ಹಸಿ ಕಡಲೆಕಾಯಿ ಸೊಪ್ಪನ್ನು ಈ ರೀತಿ ಒಮ್ಮೆ ಸ್ಟವ್ ಮೇಲೆ ಹಿಡಿದು ನೋಡಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಸಾಮಾನ್ಯವಾಗಿ ಬಿಳಿ ಶರ್ಟ್ ಕಾಲರ್ ತುಂಬ ಕೊಳೆಯಾಗಿರುತ್ತೆ. ಸೆಕೆ ಕಾಲದಲ್ಲಂತೂ ಇಲ್ಲಿ ಕೊಳೆ ನಾವು ಉಜ್ಜೋದೇ ಸಾಕಾಗಿ ಹೋಗುತ್ತೆ. ಕೆಲವೊಂದು ಸಲ ಜಾಸ್ತಿ ಉಜ್ಜಿ ಉಜ್ಜಿ ಕಾಲರಲ್ಲಿ ಈ ಒಂದು ಬಟ್ಟೆನೇ ಕಿತ್ತೋಗ್ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ಈ ರೀತಿ ಪೌಡರನ್ನು ಹಾಕಿ ಐರನ್ ಮಾಡೋ ಟೈಮಲ್ಲಿ ಈ ರೀತಿ ಟ್ಯಾಪ್ ಮಾಡಿಬಿಡಿ. ಹಾಗೆ ಇಲ್ಲಿ ಸ್ಲೀವ್ ಹತ್ರನೂ ಕೂಡ ಸ್ವಲ್ಪ ಪೌಡರನ್ನು ಹಾಕಿ ಟ್ಯಾಪ್ ಮಾಡೋದ್ರಿಂದ ನಮ್ಮ ಮೈಯಲ್ಲಿರೋ ಸೆಕೆ ಆಗಿರ್ಬೋದು, ಧೂಳಾಗಿರ್ಬೋದು, ಏನಾದರೂ ಸ್ವಲ್ಪ ಜಾಸ್ತಿ ಹಸಿ ಅಂಶದ ಒಂದು ಕೊಳೆ ಆಗಿರ್ಬೋದು, ಸ್ವಲ್ಪ ಕೂಡ ಹತ್ತೋದಿಲ್ಲ. ಮತ್ತು ಕ್ಯಾನ್ವರ್ಸಿಗೆ ಎಣ್ಣೆ ಏನಾದರೂ ತಲೆಗೆ ಹಾಕೋದ್ರಿಂದ ಎಣ್ಣೆ ಜಿಡ್ಡು ಕೂಡ ಹತ್ತೋದಿಲ್ಲ. ತುಂಬ ಚೆನ್ನಾಗಿ ಕ್ಲೀನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಎಕ್ಸ್ಪೈರಿ ಆಗಿರೋ ಮಾತ್ರೆ ಹಾಗೆ ಖಾಲಿಯಾಗಿರುವ ಪಾಂಡ್ಸ್ ಪೌಡರ್ ಬಾಕ್ಸನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಇದರಲ್ಲಿ ಒಂದು ಚಮಚದಷ್ಟು ಪೌಡ್ರು ಕೂಡ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಮಾತ್ರೆನ ತಗೊಂಡು ಪುಡಿ ಮಾಡಿ ಈ ಪೌಡ್ರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಾತ್ರೆನ ಪುಡಿ ಮಾಡಿದ್ದೀನಿ ಈ ಪೌಡ್ರ್ ಡಬ್ಬಿಗೆ. ಇದರಲ್ಲಿ ಒಂದು ಚಮಚದಷ್ಟು ಪೌಡ್ರ್ ಇದೆ. ಹಾಗಾಗಿ ಈ ಒಂದು ಮಾತ್ರೆ ಪುಡಿನೂ ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮತ್ತೆ ಕ್ಯಾಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಒಂದು ಪೌಡ್ರು ನಾವು ಸಿಂಕಲ್ಲಿ ರಾತ್ರಿ ಸಮಯದಲ್ಲಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ತಕ್ಷಣ ಈ ಪೌಡ್ರನ್ನು ಹಾಕೋದ್ರಿಂದ ಒಂದು ಜಿರಳೆ ಮರಿ ಕೂಡ ಬರೋದಿಲ್ಲ. ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಡೈಲಿ ಈ ಪೌಡರನ್ನು ಯೂಸ್ ಮಾಡ್ಬೋದು. ಹಾಗೆ ಇಟ್ಕೊಂಡ್ರೆ, ಒಂದು ವಾರಕ್ಕಾಗುವಂಗೆ ಮಾಡಿಟ್ಕೊಂಡ್ರೆ ಡೈಲಿ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಸಿಂಪಲ್ ಆಗಿರುವ ಫೇಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಅರ್ಧ ಚಮಚ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಕೊಕೊನಟ್ ಆಯಿಲನ್ನು ಹಾಕಿದ್ದೀನಿ. ಈ ಎರಡನ್ನೂ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ನೈಟ್ ಕ್ರೀಮನ್ನು ರೆಡಿ ಆಗ್ತಾ ಇದೆ. ತುಂಬ ಸಿಂಪಲ್ಲಾಗಿ ನ್ಯಾಚುರಲ್ ಆಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಒಂದು ಒಳ್ಳೆ ಒಂದು ವೈಟ್ ಥರ ಪೇಸ್ಟ್ ರೆಡಿ ಆಗುತ್ತೆ. ಇದನ್ನು ನಾವು ಡೈಲಿ ರಾತ್ರಿ ಸಮಯದಲ್ಲಿ ಮುಖಕ್ಕೆ ಹಚ್ಚೋದ್ರಿಂದ ಒಂದು ಒಳ್ಳೆ ಹೊಳಪು ಸಿಗುತ್ತೆ. ಹಾಗೆ ಮುಖದ ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ ಆಗಿರ್ಬೋದು, ಒಂಥರ ಈ ಕಪ್ಪು ಕಪ್ಪಾಗಿರುತ್ತೆ ಮುಖಗಳು, ಅದು ಕೂಡ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಹಾಗೆ ಈ ಒಂದು ಆಯಿಲನ್ನು ಕೈಗೆಲ್ಲ ಹಚ್ಕೊಳ್ಬೋದು. ಒಂದು ಬಾಕ್ಸಲ್ಲಿ, ಚಿಕ್ಕ ಬಾಕ್ಸಲ್ಲಿ ಅಲೋವೆರಾ ಜೆಲ್ಲು ಮತ್ತು ಕೊಬ್ಬರಿ ಎಣ್ಣೆನ ಚೆನ್ನಾಗಿ ಮಿಕ್ಸ್ ಮಾಡಿಟ್ರೆ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಒಂದು ಒಳ್ಳೆ ಕ್ರೀಮನ್ನು ನಾವು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಮುಖಕ್ಕೆ ಹಚ್ಕೊಳ್ತಾ ಇದ್ದೀನಿ. ರಾತ್ರಿ ಸಮಯದಲ್ಲೇ ಹಚ್ಚಿ ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚಗಿರೋ ನೀರಲ್ಲಿ ತೊಳಿರಿ. ತುಂಬ ಚೆನ್ನಾಗಿ ಕ್ಲೀನಾಗಿ ಕಾಣಿಸುತ್ತೆ. ನಾನಿಲ್ಲಿ ID card ನೋಡಿ ಈ ರೀತಿ ಕಿತ್ತೋಗ್ಬಿಟ್ಟಿದೆ. ಕೆಲವೊಂದು ಸಲ ಒಂದು ಸಲ ಕೊಟ್ಟಿರೋ ID card ಮತ್ತೆ ನಮಗೆ ಸಿಗೋದಿಲ್ಲ. ಹಾಗಾಗಿ ಇದನ್ನು ಒಂದು ವರ್ಷದವರೆಗೂ ನಾವು ಇಟ್ಕೊಳ್ಬೇಕಾಗತ್ತೆ. ಮಧ್ಯದಲ್ಲಿ ಏನಾದರೂ ಈ ರೀತಿ ಕಟ್ಟಾದರೆ ಹೀಗೆ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಇದನ್ನು ಎರಡೂ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಬೆಂಕಿ ಕಡ್ಡಿಯಲ್ಲಿ ಹತ್ತಿಸ್ಬಿಟ್ಟು ಸ್ವಲ್ಪ ಸ್ವಲ್ಪ ಸುಟ್ಕೊಳ್ಳಿ. ಈ ರೀತಿ ಸುಟ್ಟ ತಕ್ಷಣ ಚೆನ್ನಾಗಿ ಹೋಗಿ ಈ ರೀತಿ ಕೈಯಿಂದ ಪ್ರೆಸ್ ಮಾಡಿ ಚೆನ್ನಾಗಿ ಅಂಟ್ಕೊಂಡ್ಬಿಡುತ್ತೆ. ಈ ರೀತಿ ಮಾಡಿದರೂ ಕೂಡ ಕೆಲವೊಂದು ಸಲ ಕಿತ್ತೋಗ್ಬಿಡುತ್ತೆ. ನೋಡಿ, ಇಲ್ಲಿ ಕಾಟನ್ ಬಟ್ಟೆಯಿಂದ ನೀಟಾಗಿ ಹೀಗೆ ಒತ್ತಿ ಅಂಟಾಗಿ ಕುತ್ಕೊಳ್ಳುತ್ತೆ. ಕೆಲವೊಂದು ಸಲ ಹೀಗೆ ಮಾಡಿದರೂ ಒಂದೊಂದು ಸಲ ಕಿತ್ತೋಗ್ಬಿಡುತ್ತೆ. ಈ ರೀತಿ ಮಾಡಿದ ತಕ್ಷಣವೇ ನಾವು ಒಂದು ರಬ್ಬರ್ ಬ್ಯಾಂಡನ್ನು ಈ ರೀತಿ ನೋಡಿ, ರಬ್ಬರ್ ಬ್ಯಾಂಡನ್ನು ಟೈಟಾಗಿ ಜಾಯಿಂಟ್ ಮಾಡಿ ಈ ರೀತಿ ಹಾಕಿಬಿಟ್ರೆ ಮತ್ತೆ ನೆಕ್ಸ್ಟ್ ಟೈಮಲ್ಲಿ ಇದು ಟೈಟಾಗಿ ಕುತ್ಕೊಳ್ಳುತ್ತೆ, ಮತ್ತೆ ಕಿತ್ತೋಗೋದಿಲ್ಲ. ಒಂದು ವರ್ಷ ಆರಾಮಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ರಬ್ಬರ್ ಬ್ಯಾಂಡ್ ಹೋಯಿತು ಅಂತ ಅಂದರೆ ಮತ್ತೆ ನಾವು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಳ್ಬೋದು. ಈ ಟಿಪ್ಸ್ ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ID card, ಮಕ್ಕಳ ID card ಕಿತ್ತೋದಾಗ ಈ ಒಂದು ಐಡಿಯಾವನ್ನು ಮಾಡಿ ತುಂಬ ಚೆನ್ನಾಗಿ ಟೈಟಾಗಿ ಕುತ್ಕೊಳ್ಳುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸಲ್ಲಿ ನಾನಿಲ್ಲಿ ಮರ್ಗೆಣ್ಸನ್ನು ತೊಗೊಂಡಿದ್ದೀನಿ. ಮರ್ಗೆಣ್ಸನ್ನು ಬೇಯಿಸುವಾಗ ಹೀಗೆ ಮಾಡಬೇಕು ನೋಡಿ. ಮರ್ಗೆಣ್ಸನ್ನ ಇದನ್ನು ಚೆನ್ನಾಗಿ ತೊಳೆದಿದ್ದೀನಿ, ತುಂಬ ಟೇಸ್ಟಾಗಿರುತ್ತೆ ಇದು. ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸಿಪ್ಪೆ ತೆಗಿಬಾರ್ದು. ಸಿಪ್ಪೆ ತೆಗೆಯೋದ್ರಿಂದ ನಮಗೆ ಅದು ಬೆಂದ ಮೇಲೆ ಒಂಥರ ಚೆನ್ನಾಗಿರಲ್ಲ, ಹಾಗಾಗಿ ಹೀಗೆ ಇಟ್ಟಿರಬೇಕು. ಚೆನ್ನಾಗಿ ತೊಳೆದು ಈ ರೀತಿ ಕಟ್ ಮಾಡಿ ಕುಕ್ಕರಲ್ಲಿ ಒಂದೇ ವಿಶಿಲ್ ತೊಗೊಳ್ಬೇಕು. ನೋಡಿ, ಎಲ್ಲ ಗೆಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ, ಒಂದೇ ಒಂದು ಸಿಪ್ಪೆ ತೊಗೊಂಡಿದ್ದೀನಿ. ಈ ರೀತಿ ನೀರನ್ನು ಹಾಕಿದ್ದೀನಿ, ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕಿ ಡೈರೆಕ್ಟಾಗಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇಡ್ಲಿ ಹಬೆಯಲ್ಲಿ, ಅಂದರೆ ಇಡ್ಲಿ ಬೇಯಿಸುವ ಪಾತ್ರೆಯಲ್ಲಿ ಕೂಡ ಇದನ್ನು ಮೇಲೆ ಇಟ್ಟು ಬೇಯಿಸ್ಕೊಳ್ಬೋದು. ಹಾಗೆ ಈ ರೀತಿ ಡೈರೆಕ್ಟಾಗಿ ಹಾಕಿ ಒಂದೇ ವಿಶಿಲ್ ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಈ ರೀತಿ ಸಿಪ್ಪೆ ತೆಗೆದಿಲ್ಲಲ್ಲ, ಹಾಗೆ ಸಿಪ್ಪೆ ಬಿಟ್ಕೊಳ್ತಾ ಇದೆ ನೋಡಿ. ತುಂಬ ಟೇಸ್ಟಾಗಿರುತ್ತೆ. ಬೆಲ್ಲ ಸಕ್ಕರೆ ಬೇಡ ಅಂದರೆ ನೀವು ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕಿ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ರೋಡ್ ಸೈಡಲ್ಲಿ ಸಿಗೋ ಗೆಡ್ಡೆಗಿಂತ ಮನೆಯಲ್ಲಿ ಬೇಯಿಸಿ ಮಾಡೋದು ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಟ್ರೈ ಮಾಡಿ. ಬನ್ನಿ, ಇಲ್ಲಿ ನಾನು ಕಡಲೆ ಬುಡ ತೊಗೊಂಡಿದ್ದೀನಿ ನೋಡಿ. ಕಡಲೆ ಕಾಳು ಬರುತ್ತಲ್ಲ, ಅದರ ಹಸಿ ಕಡಲೆ ಬುಡ ಇದು. ಇದು ಈ ಸೀಸನ್ನು ತುಂಬ ಬರ್ತಾಯಿದೆ. ಹಾಗಾಗಿ ನೋಡಿ, ತಂದು ಇದನ್ನು ಬಿಡಿಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನಾವು ಇದನ್ನು ಬಿಡಿಸಿದ ಮೇಲೆ ಇದನ್ನು ತಿನ್ಬೋದು, ಮತ್ತು ಇದನ್ನು ಒಂದು ಹುಳಿ ಮಾಡ್ಬೋದು. ಹುಳಿ ಮಾಡಿಕೊಂಡ್ರು ಈ ಒಂದು ಬೀಜನ ಬಿಡಿಸಿ ಹುಳಿ ಮಾಡಿದ್ರು ಚೆನ್ನಾಗಿರುತ್ತೆ. ಇಲ್ಲಿ ಕಡಲೆ ಬಿಡಿಸಿ ಈ ಸೊಪ್ಪನ್ನು ಬಿಸಾಕ್ಬಿಡ್ತೀರ, ಇನ್ಮೇಲೆ ಯಾರೂ ಕೂಡ ಈ ಸೊಪ್ಪನ್ನು ಬಿಸಾಕಬೇಡಿ. ಇದು ಬಿಡಿಸೋದ್ಕಿಂತ ಮೊದಲೇ ಸ್ಟವ್ ಉರಿಯಲ್ಲಿ ಸ್ವಲ್ಪ ಇದನ್ನು ಹಿಡಿಬೇಕು. ಹಿಡಿಯೋದ್ರಿಂದ ನಮಗೆ ಇದರಲ್ಲಿರೋ ಸೊಪ್ಪು ಇದರ ಒಂದು ನೀಟಾಗಿ ಬಂದುಬಿಡುತ್ತೆ, ಟೈಟ್ ಇರೋದಿಲ್ಲ ಅಂತ ಸ್ವಲ್ಪ ಸ್ಟವ್ ಉರಿಯಲ್ಲಿ ಇದನ್ನು ಸ್ವಲ್ಪ ಕಾಯಿಸ್ಕೊಂಡು ಬರಬೇಕು. ನೋಡಿ, ಇದನ್ನು ಹುಳಿ ಮಾಡೋಕ್ಕೆ ಪಕ್ಕದಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಸೊಪ್ಪನ್ನು ಸ್ವಲ್ಪನೂ ಬಿಡದಿರ ಈ ಸೊಪ್ಪನ್ನು ನಾನು ಒಂದು ಪ್ಲೇಟಿಗೆ ಬಿಡಿಸ್ಕೊಳ್ತಾ ಇದ್ದೀನಿ.
ನೋಡಿ, ಎಲ್ಲ ಸೊಪ್ಪನ್ನು ಬಿಡಿಸಿದ್ದೀನಿ. ಸ್ಟವ್ ಉರಿಯಲ್ಲಿ ಹಿಡಿದಿರೋದ್ರಿಂದ ಬೇಗ ಬೇಗ ಈ ಸೊಪ್ಪು ಮಾತ್ರ ಬಿಡಿಸಿದೆ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ. ಈಗ ಒಂದು ರೆಸಿಪಿ ಮಾಡ್ಕೊಳ್ಳೋಣ. ಹುರುಳಿಕಾಳು ಹಾಕಬೇಕಾಗತ್ತೆ ಇದಕ್ಕೆ. ನೋಡಿ, ಹುರುಳಿಕಾಳನ್ನು ಒಂದು ಕಪ್ಪಾಗುವಷ್ಟು ಹುರುಳಿಕಾಳು, ಹಾಗೆ ಮತ್ತೆ ಅದೇ ಮೆಜರ್ಮೆಂಟಲ್ಲಿ ಈ ಒಂದು ಸೊಪ್ಪು ಕೂಡ ಸಿಕ್ಕಿದೆ, ಕಡಲೆ ಸೊಪ್ಪು. ಈಗ ಇದಕ್ಕೆ ಬ್ಯಾಡಗಿ ಮೆಣಸು ಬೇಕಾಗುತ್ತೆ, ಒಂದೇ ಒಂದು ಬೆಳ್ಳುಳ್ಳಿ ಗೆಡ್ಡೆ ಬೇಕಾಗುತ್ತೆ. ಇದೆಲ್ಲವನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಿಸಿ ಮಾಡಿದ ತಕ್ಷಣವೇ ಈ ಸೊಪ್ಪನ್ನು ಹಾಕ್ಕೊಳ್ಳೋಣ. ಜಾಸ್ತಿ ಸೊಪ್ಪಿದ್ರೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನನಗೆ ಸಿಕ್ಕಿರೋದು ಸ್ವಲ್ಪನೇ ಸಿಕ್ಕಿತ್ತು. ಇದನ್ನು ಸ್ವಲ್ಪ ನಾವು ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಡ್ರೈ ಆಯಿತು. ಕರಿಬೇವು ಸೊಪ್ಪು ಕೂಡ ಸ್ವಲ್ಪ ಹಾಕಿದ್ದೀನಿ. ಒಂದು ಬೆಳ್ಳುಳ್ಳಿನ ಬಿಡಿಸಿ ಹಾಕಿದ್ದೀನಿ. ಹೀಗೆ ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲರ್ ಚೆನ್ನಾಗಿ ಕೊಡುತ್ತೆ ಬ್ಯಾಡಗಿ ಮೆಣಸು ಹಾಕೋದ್ರಿಂದ. ಈಗ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಗರಿ ಗರಿ ಆಗೋ ಥರ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಫ್ರೈ ಆಗಿದೆ. ಈಗ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ನಾನು ಹುರುಳಿಕಾಳನ್ನ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಕಲರ್ ಚೇಂಜ್ ಆಗಿದೆ ಹುರುಳಿಕಾಳು. ಈಗ ಕೊಬ್ಬರಿ, ಒಣ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ಎಲ್ಲದನ್ನು ಸೊಪ್ಪು, ಬ್ಯಾಡಗಿ ಮೆಣಸು, ಬೆಳ್ಳುಳ್ಳಿ ಎಲ್ಲದನ್ನು ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿದು ಗರಿ ಗರಿಯಾಗಿದೆ ನೋಡಿ. ಇದನ್ನು ಈಗ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಕಡಲೆ ಸೊಪ್ಪಿನ ಚಟ್ನಿ ಪುಡಿ ಅಂತಲೇ ಹೇಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಫ್ರೈ ಮಾಡಿರುವ ಎಲ್ಲ ಮಿಕ್ಸನ್ನು ಜಾರಿಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಹುರುಳಿಕಾಳು ಮತ್ತು ಕಡಲೆ ಸೊಪ್ಪನ್ನು ತೊಗೊಂಡಿರೋದ್ರಿಂದ ಅದೆರಡರಲ್ಲೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ನಮ್ಮ ರುಚಿಕರವಾಗಿರುವ ಕಡಲೆ ಸೊಪ್ಪಿನ ಚಟ್ನಿ ಪುಡಿ ರೆಡಿ ಆಯಿತು. ನೀವೆಂದೂ ತಿಂದಿರದ ಈ ರುಚಿ ಅಂತಲೇ ಹೇಳ್ಬೋದು. ಕಡಲೆ ಸೊಪ್ಪನ್ನು ಬಿಸಾಕ್ತಾ ಇದ್ದರೆ ಇನ್ಮೇಲೆ ಯಾರೂ ಕೂಡ ಬಿಸಾಕಬೇಡಿ. ರುಚಿಕರವಾದ ಚಟ್ನಿ ಪುಡಿನ ಮಾಡ್ಕೋಬೋದು, ತುಂಬ ರುಚಿಕರವಾಗಿರುತ್ತೆ. ಈ ಚಟ್ನಿ ಪುಡಿ ಒಂದು ಚಮಚ, ಸ್ವಲ್ಪ ತುಪ್ಪ, ಬಿಸಿ ಬಿಸಿ ಅನ್ನದಲ್ಲಿ ಸೂಪರಾಗಿರುತ್ತೆ. ಚಪಾತಿಗೆ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿಗೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಡಿಫ್ರೆಂಟ್ ಆಗಿರುವ ಈ ಚಟ್ನಿ ಪುಡಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.